ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಬಟ್ ಈ ಬ್ಲಾಗ್ ಏನೈತಿ ಲೇಟಾಗಿ ನಿಮ್ಗೆ ಬರ್ಬೋದು ಸ್ನೇಹಿತರೆ, ಯಾಕಂದರೆ ಕೆಲವೊಂದು ಆಲ್ರೆಡಿ ನಾನು ಬ್ಲಾಗ್ಸ್ ಅದಾವು, ಬೆಂಗಳೂರಿಂದ ಬಂದಿದ್ವೆಲ್ಲ, ಹೀಗಾಗಿ ಸ್ವಲ್ಪ ಹಿಂದೆ ಮುಂದೆ ಆಗೈತಿ. ಈ ಬ್ಲಾಗ್ ಬಂದಾಗ ಹಬ್ಬ ಮುಗ್ದಿರ್ಬೋದು ಅಂದ್ಕೊಳ್ತೀನಿ. ಆದರೂ ಕೂಡ ಬಿಲೇಟೆಡ್ ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ ಕೂಡ. ಬ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಚಿತ್ರ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಬರ್ರಿ ಸ್ನೇಹಿತರೆ, ಸಂಕ್ರಾಂತಿ ಹಿಂದಿನ ದಿನದ ಒಂದು ಶನಿವಾರದ ಒಂದು ವ್ಲಾಗ್ ಇದು. ಯಾಕಂದ್ರೆ ರವಿವಾರ ಮತ್ತು ಸೋಮವಾರ ಹಬ್ಬ ಇತ್ತು. ಶನಿವಾರ ದಿವಸ ಏನೈತಿ, ಶುಕ್ರವಾರ ದಿವಸ ದೊಡ್ಡಮ್ಮ ಸಜ್ಜಿ ರೊಟ್ಟಿಯನ್ನು ಮಾಡಿದರು. ವಿಡಿಯೋನ ತೊಗೊಂಡಿದ್ದೆ, ಬಟ್ ಅದು ಎಲ್ಲಿ ಮಿಸ್ ಆಯ್ತು ಗೊತ್ತಾಗಕತ್ತಿಲ್ಲ. ಬಟ್ ನಾನು ಶಾರ್ಟ್ ವಿಡಿಯೋನು ಹಾಕಿದ್ದೆ, ಅದನ್ನು ನೀವು ಯಾರಾದರೂ ನೋಡಿರಬಹುದು. ಶುಕ್ರವಾರ ಸಜ್ಜಿ ರೊಟ್ಟಿಯನ್ನು ಮಾಡಿದರು. ಶನಿವಾರ ದಿವಸ ಏನೈತಿ, ಶೇಂಗಾ ಹೋಳ್ಗೆ ಮಾಡೋಣ ದೊಡ್ಡಮ್ಮ ಅಂತಂದೆ. ಸರಿ ಬಿಡು ಮಾಡೋಣ ಅಂಥೇಳಿ ನಾನು ಬಂದರು. ಬಂದ ನಾ ಎಲ್ಲ ತಯಾರಿ ಮಾಡಿಕೊಟ್ಟೆ ಅವರಿಗೆ. ಅವ್ರು ಹಿಟ್ಟು ಕಲಸಿಟ್ರು, ನಾನು ಶೇಂಗಾ ಎಲ್ಲ ಹುರಿದು ಮಿಕ್ಸಿ ಎಲ್ಲ ಮಾಡಿಕೊಟ್ಟೆ. ಅವರು ಹಿಟ್ಟನ್ನ ಅದಿ ಮತ್ತು ಬೆಲ್ಲ ಜಜ್ಕೊಂಡು ಈಗ ಮಿಕ್ಸ್ ಮಾಡ್ತಾಯಿದ್ದಾರೆ, ಅಂದರೆ ಹೂರ್ಣ ಪ್ರಿಪೇರ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ನಮ್ಮ ತನು ಪುಟಾಣಿದಂತೂ ಚೇಷ್ಟೆ ನಡೆದೇನೆ ಇತ್ತು. ಎಲ್ಲ ನಾನೇ ಮಾಡ್ತೀನಿ, ನನಗೆ ಬಿಟ್ಟು ಬಿಡ್ರಿ ಅನ್ನುವಷ್ಟು ಓಡಾಡಕತ್ತಿದ್ಲಕ್ಕಿ ಅಂತ ಹೇಳ್ಬೋದು. ಎಲ್ಲರ ಮನ್ಯಾಗೂ ಮಕ್ಳ ಕೆಲಸ ಹಿಂಗೆ ಅಂದ್ಕೊಳ್ತೀನಿ. ಯಾಕಾದರೂ ಹಬ್ಬ ಹರಿದಿನ ಬರ್ತಾವಂತ ಒಂದ್ಸಲ ಅನ್ನಿಸ್ತೈತಿ, ಇವ್ರಿಗೆ ಇವತ್ತು ನಿದ್ದೆ ಗಿದ್ದಿ ಬಂದಿರಕ್ಕಿಲ್ಲನ ಅಂತ ಮತ್ತೊಂದು ಸಲ ಅನ್ನಿಸ್ತೈತಿ. ಹೌದು ಸ್ನೇಹಿತರೆ, ದಿನ ಇನ್ನೂ ಮಲಗ್ತಿರ್ಬೋದು, ಆದ್ರೆ ಇಂಥದ್ದೆಲ್ಲ ಮಾಡುವಾಗಂತೂ ಅವ್ರಿಗೆ ನಿದ್ದಿನ ಬರಂಗಿಲ್ಲ, ಇನ್ನೊಂದು ಸ್ವಲ್ಪ ಕಾಡಿಸ್ತಾರ ಅಂತ ಹೇಳ್ತೇನೆ ನೋಡ್ರಿ. ನಮ್ಮ ತನೂ ಹಾಗೇನೆ ಕಡಿಗೂ ಆಕಿಗೆ ಆಮೇಲೆ ನಂತರದಲ್ಲಿ ನಾವು ಅವ್ರ ಮನೆಗೆ ಕಳಿಸ್ಬಿಟ್ವಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಕಾಡ್ಸಕತ್ಬಿಟ್ಲಕ್ಕಿ, ಅದಕ್ಕೋಸ್ಕರ ಅಲ್ಲಿನ ಕಳಿಸ್ಬಿಟ್ವಿ ನೋಡ್ರಿ ಆಕಿನ. ಅವ್ವ ಹೂರ್ಣ ಪ್ರಿಪೇರ್ ಮಾಡಿದ್ಲು ಆಲ್ರೆಡಿ, ಎಲ್ಲ ರೆಡಿ ಆಯಿತು. ನಾನು ಕೂಡ ಈಗ ಏನೈತಿ, ಅವರು ಲಟ್ಟಿಸಿ ಕೊಟ್ಟಂಗೆ ನಾನು ಗ್ಯಾಸ್ ಮೇಲೆ ಬೇಯಿಸ್ಕೊಂಡು ಬಿಡ್ತೀನಿ. ಶೇಂಗಾ ಹೋಳಿಗೆ ಹೆಂಗಂದ್ರೆ ಸಣ್ಣ ಉರಿ ಮೇಲೆ ನಾವು ನೀಟಾಗಿ ಬೇಯಿಸ್ಕೊಳ್ಬೇಕಾಕೈತಿ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ನೋಡ್ರಿ. ನಾವು ಇಷ್ಟೆಲ್ಲ ತಯಾರಿ ಮಾಡ್ತಾನೆ ಇದ್ವಿ. ಸ್ಯಾಟರ್ಡೆ ಆದ್ದರಿಂದ ಮಗಳು ಕೂಡ ಬಂದ್ಲು, 1 ಗಂಟೆ ಆಗ್ತಾ ಬಂದಿತ್ತು. ಆಕೆ ಕೂಡ ಸ್ಕೂಲಿಂದ ಬಂದ್ಲ ನೋಡ್ರಿ. ಇನ್ನೇನು ಆಕಿನೂ ಕೂಡ ನಮಗೆ ಹೆಲ್ಪ್ ಮಾಡ್ತಾಳೆ. ಆದರೆ ಈಗ ಆಕಿದ ಡಾನ್ಸ್ ಪ್ರಾಕ್ಟೀಸ್ ನಡೆದ್ಬಿಟ್ಟೈತಲ್ಲ, ಟಯರ್ಡಾಗೆ ಬಂದುಬಿಟ್ಟಿರ್ತಾಳೆ. ಆಮೇಲೆ ಬ್ಯಾಗ್ ಹಾಕ್ಕೊಂಡೊಂದು ಬರಬೇಕು, ಬಸ್ಸಿಗೊಂದು ಬರಬೇಕು. ನನ್ನ ಮಗಳು ಭಾಳ ಸೂಕ್ಷ್ಮ, ಅಯ್ಯೋ ಯಪ್ಪ ಅನ್ಕೊಂತನ ಬರ್ತಾಳೆ ಅಲ್ಲಿಂದನ. ಸೊ ಹಂಗನ ಬಂದಿದ್ಲು. ಆದರೂ ಕೂಡ ಈ ಥರ ಎಲ್ಲ ಮಾಡೋದಿದ್ರೆ ಹುರುಪಿರ್ತೈತೆ ಆಕಿಗೆ. ಸೊ ಹೆಲ್ಪ್ ಮಾಡ್ತಾಳೆ, ಹಾಗೇನಿಲ್ಲ.
ಸರಿ, ನಾ ಎಲ್ಲ ಫ್ರೆಶ್ ಅಪ್ ಆಗಿ ಏನಾದರೂ ಒಂಚೂರು ತಿನ್ಕೊಳ್ತೀನಿ, ಆಮೇಲೆ ಬರ್ತೀನಿ ಅಂತ ಅಂದ್ಲು. ಅಷ್ಟ್ರೊಳಗೆ ಅವ್ವ ಏನು ಮಾಡಿದ್ಲು, ಹೂರ್ಣ ಎಲ್ಲ ಪ್ರಿಪೇರ್ ಮಾಡಿದ್ಲಲ್ಲ, ಎಲ್ಲನೂ ತುಂಬಿಟ್ಕೊಳತ್ತಾಳ ನೋಡ್ರಿ. ಶೇಂಗಾ ಹೋಳ್ಗೆ ಭಾಳನ ಈಸಿ, ಒಬ್ಬರ ಕೂಡ ಮಾಡ್ಕೊಳ್ಬೋದು. ಅದಕ್ಕೆ ನಾ ಅನ್ನ ತೆಗಿಬೇಕು, ಅದು ಏನು ಜಂಜಾಟ ಇರೋಂಗಿಲ್ಲ. ಶೇಂಗಾ ಹುರಿಯೋದ ಮೇನ್ ಇರ್ತೈತಿ ಇದ್ರೊಳಗೆ. ಶೇಂಗಾ ಚೆನ್ನಾಗಿ ಸಣ್ಣ ಉರಿ ಮ್ಯಾಗ ಚೆನ್ನಾಗಿ ಹುರ್ಕೊಂಡ್ರೆ ಹೂರ್ಣನೂ ಅಷ್ಟೇ ನೈಸ್ ಆಗ್ತೈತಿ ಮತ್ತು ಹೋಳ್ಗೆನೂ ಟೇಸ್ಟಿಯಾಗಿ ಬರ್ತಾವೆ ಸ್ನೇಹಿತರೆ. ಹೀಗಾಗಿ ಒಬ್ಬರ ಮಾಡ್ಕೋಬೋದು. ನಾ ಒಂದೆರಡು ಸರಿ ಒಬ್ಬಕಿನ ಮಾಡೀನಿ. ಇವತ್ತು ಅವ್ವ ಇದ್ಲು ಅಂತ ಅವ್ವನ ಕರ್ಕೊಂಡು ಮಾಡ್ತಾಯಿದ್ದೆ. ದೊಡ್ಡವ್ವ ಅನ್ನೋಕ್ಕಿಂತ ಅವ್ವ ಅನ್ನೋದು ಜಾಸ್ತಿ ನಾವು, ಮತ್ತು ಕನ್ಫ್ಯೂಸ್ ಆಗಬೇಡ್ರಿ. ಹೀಗಾಗಿ ಮಾಡಾಕತ್ತಾರ ನೋಡ್ರಿ. ನೀವೆಲ್ಲ ಏನು ಮಾಡಿದ್ರಿ ಸಂಕ್ರಾಂತಿಗೆ ತಿಳಿಸ್ರಿ. ನಾವು ಸಜ್ಜಿ ರೊಟ್ಟಿ ಬಡ್ದಿದ್ವಿ.
ಮತ್ತು ಸ್ವಲ್ಪ ಸಿಹಿ ಅಂತಂದ್ರೂ ಇರಬೇಕಲ್ಲ, ಅದಕ್ಕೋಸ್ಕರ ಸ್ನೇಹಿತರೆ ನಾವು ಶೇಂಗಾ ಹೋಳಿಗೆನೂ ಮಾಡ್ತಾಯಿದ್ವಿ ನೋಡಿರಿ. ಅವ್ವ ಮನೆಯಲ್ಲಿ ಮಾದ್ಲಿ ಮಾಡ್ಯಾರ, ಗೋಧಿ ಮಾದ್ಲಿ ಮಾಡ್ತಾಳವ್ವ. ಗೋಧಿ ಹಾಕಿಸಿ ಅದನ್ನು ರೊಟ್ಟಿ ಮಾಡಿ ಅದನ್ನು ಮಿಕ್ಸಿ ಮಾಡಿ ಅದಕ್ಕೆಲ್ಲ ಬೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಸೇರಿಸ್ತಾಳೆ. ಒಣ ಕೊಬ್ಬರಿ ಎಲ್ಲ ಚೆನ್ನಾಗಿ ಆಗ್ತೈತಿ ಬೆಲ್ಲ ಗೆಲ್ಲ ಮಿಕ್ಸ್ ಮಾಡಿದ್ರೆ. ಅವ್ವ ಯಾವಾಗ್ಲೂ ಸಂಕ್ರಾಂತಿಗೆ ಮಾದ್ಲಿನ ಮಾಡೋದು. ಸೊ ನಮ್ಮ ಮನೆಯಲ್ಲಿ ಶೇಂಗಾ ಹೋಳಿಗೆ, ಅವ್ರ ಮನೆಯಲ್ಲಿ ಮಾದ್ಲಿ ನೋಡಿರಿ. ಎಲ್ಲೇ ಆದರೂ ಹೋಗಬೇಕು ಹೊರಗಡೆ ಎಲ್ಲರೂ ಸೇರಿ ಊಟ ಎಲ್ಲ ಕಟ್ಕೊಂಡು ಎಲ್ಲ ಅಡುಗೆ ಮಾಡಿಕೊಂಡು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನೆಲ್ಲ ಆಕೈತೆ ಅಂತ ಹೇಳಿ. ಈಗಂತೂ ನೋಡಿರಿ ಸ್ಟಾರ್ಟ್ ಆಯಿತು. ಮಗಳು ಬಂದುಬಿಟ್ಲು. ಸೊ ಅವ್ವ ತುಂಬಿ ಕೊಡ್ತಾಯಿದ್ಲು ಹೂರ್ಣನ, ಮಗಳ ಲಟ್ಟಿಸ್ತಾ ಇದ್ಲು. ಸೊ ನಾನು ಎರಡು ತವ ಇಟ್ಕೊಂಡು ಒಂಥರ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಇವನ್ನ ಬೇಯಿಸ್ಕೊಳ್ತಾ ಇದ್ದೆ. ಹಸಿ ಬಿಸಿ ಆಗಬಾರ್ದಲ್ವ, ಹೀಗಾಗಿ ನೀಟಾಗಿ ಒಂದು ಮಧ್ಯಮ ಉರಿನ ಇಟ್ಕೊಂಡಿದ್ದೀನಿ. ಅಗದಿ ಸಣ್ಣನೂ ಅಲ್ಲ ಜೋರೂ ಅಲ್ಲ ನೋಡಿರಿ, ಈ ಒಂದು ಸೈಜಲ್ಲೇ ಮಾಡ್ಕೊಂಡಿದ್ದೀವಿ. ನಾನು ನೀಟಾಗಿ ಎರಡು ತವ ಇಟ್ಕೊಂಡು ಬೇಗ ಆಗ್ತೈತಿ, ಹೀಗಾಗಿ ನಾನು ಬೇಯಿಸ್ಕೊಳ್ತಾ ಇದ್ದೆ. ಇದ್ರೊಳಗೆ ಗಸಗಸೆನೂ ಹಾಕಿದಾಳವ್ವ, ನೋಡೋಕ್ಕೂ ಚೆನ್ನಾಗಿ ಕಾಣ್ತವು, ಟೇಸ್ಟು ಚೆನ್ನಾಗಿರ್ತೈತಿ, ಗಸಗಸೆನೂ ಹಾಕ್ಬಿಡೋಣ ಅಂಥೇಳಿ. ಶೇಂಗಾ ಹುರಿದು ಏನು ಮಿಕ್ಸಿ ಮಾಡಿದ್ವಲ್ಲ, ಒಂದು ಚೂರು ಚೂರು ಅಂದ್ರೆ ಒಂದು ಸ್ವಲ್ಪ ಹತ್ತಬೇಕದು ಶೇಂಗಾ, ಆ ಥರ ಸ್ವಲ್ಪ ಇಟ್ಕೊಂಡು ನಾವು ಗ್ರೈಂಡ್ ಮಾಡ್ಕೋಬೇಕಾಕೈತಿ. ತೀರಾ ನುಣ್ಣಗೆ ಪೌಡ್ರ್ ಮಾಡಬಾರ್ದು ಶೇಂಗಾ. ಆಮ್ಯಾಗ ಅದಕ್ಕೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಂಡು ಏಲಕ್ಕಿ ಪೌಡರು ಮತ್ತು ಗಸಗಸೆ ಹುರಿದ್ಬಿಟ್ಟು ಸೇರಿಸಿದ್ರೆ ಹೂರ್ಣ ರೆಡಿ ಆಗ್ತೈತಿ. ಮತ್ತು ಮೈದಾ ಹಿಟ್ಟಿಗೆ ಒಂಚೂರು ರವೆ ಹಾಕಿ ನಾದಿಟ್ಕೊಂಡಿರ್ತೀವಿ. ನೆನಿಬೇಕು ಹಿಟ್ಟು, 1 ಗಂಟೆ ಆದರೂ ಹಿಟ್ಟು ನೆನೆದ್ರೆ ಚೆನ್ನಾಗಿ ಬರ್ತಾವಂತ ಹೇಳಿ. ಸೊ ನಂತರ ಹೋಳಿಗೆ ಮಾಡಿ ಈ ಥರ ಬೇಯಿಸಿ ಸ್ವಲ್ಪ ಪೇಪರ್ ಮೇಲೆ ಆರಾಕಿ ಸ್ವಲ್ಪ ಆರಿದ ಮೇಲೆ ಈ ಥರ ಆಗ್ಯಾವ ನೋಡಿರಿ. ಒಂದ್ರ ಮ್ಯಾಗ ಒಂದು ಇಟ್ಟೀನಿ ಶೇಂಗಾ ಹೋಳ್ಗೆ. ಇನ್ನೂ ನಡೀತಾ ಇದ್ದಾವೆ, ಇಷ್ಟಾಗಿದ್ದು ತೋರಿಸ್ತಾ ಇದ್ದೀನಿ. ಅದೆಲ್ಲ ನಾವು ಮಾಡಿ ಆದ ನಂತರ ತಂಗಿ ಬರ್ತಾ ಏನು ಮಾಡಿದ್ಲು, ಡ್ಯೂಟಿಯಿಂದ ಬರ್ತಾ ತರಕಾರಿನ ತೊಗೊಂಡು ಬಂದ್ಲು. ನಾಳೆಗೆ ಮಾಡುವಂಥ ತರಕಾರಿಗಳು ಎಲ್ಲ ಬೇಕಾಗಿತ್ತಲ್ಲ, ಹೀಗಾಗಿ ತೊಗೊಂಡು ಬಂದ್ಲು. ನಮ್ಮ ಮನೆಯೊಳಗೇನು ಭೋಗಿ ಹಬ್ಬ ಅಂತ ಏನಿಲ್ಲ, ಅಂದರೆ ನೆಕ್ಸ್ಟ್ ಡೇನ ಸಂಡೇ ಇತ್ತು ಭೋಗಿ ಹಬ್ಬ 14ನೇ ತಾರೀಕು. ನಮ್ಮ ಮನೆಯೊಳಗೆ ಏನದು ಪದ್ಧತಿ ಇಲ್ಲ, ಬಟ್ ಅಕ್ಕಪಕ್ಕದವರೆಲ್ಲ ಕೊಟ್ಟಿರ್ತಾರೆ ಸಂಡೇ ದಿವಸ ನಮಗೆ ಭೋಗಿ ಹಬ್ಬದ ದಿವಸ. ನಾವೇನು ಮಾಡ್ತೀವಿ, ಸಂಕ್ರಾಂತಿ ಹಬ್ಬದ ದಿವಸನ ಅಂದ್ರೆ 15ನೇ ತಾರೀಕಿಗೆ ನಾವೆಲ್ಲ ಅಡುಗೆ ಏನು ಮಾಡ್ತೀವಲ್ಲ, ಸೊ ಅವ್ರು ಕೊಟ್ಟಂತಹ ಪ್ಲೇಟ್ಸ್ ಏನಿರ್ತಾವೋ ಅವ್ರಿಗೆ ನಾವು ರಿಟರ್ನ್ ನಾವೆಲ್ಲ ಮಾಡಿದಂಥ ಅಡುಗೆನ ಹಾಕಿ ನಾವು ಕೂಡ ರಿಟರ್ನ್ ಕೊಡ್ತೀವಿ. ಅದಕ್ಕೋಸ್ಕರ ಸ್ಪೆಷಲ್ ಆದ ತರಕಾರಿನ ಇರ್ತೈತಿ ಸಂಕ್ರಮಣಕ್ಕೆ. ಎಲ್ಲನೂ ತೊಗೊಂಡು ಬಂದಾಳು. ಕಡಲೆ ಗಿಡ ಆಗಿರ್ಬೋದು, ಹಸಿ ಬಟಾಣಿ, ಬದನೆಕಾಯಿ, ಗಜ್ರಿ ಇವೆಲ್ಲ ಮೇನ್ ಬೇಕು, ಎಲ್ಲನೂ ತೊಗೊಂಡು ಬಂದಾಳು. ಆಮೇಲೆ ಗ್ರೋಸರಿ ಜೊತೆಗೇನ ಈ ಸರಿ ಉಳ್ಳಾಗಡ್ಡಿ ಸ್ವಲ್ಪ ರೇಟ್ ಇಳಿದ ಮೇಲೆ ಒಂದು ಪೀಸಿ ಉಳ್ಳಾಗಡ್ಡಿನೂ ತೊಗೊಂಡು ಬಂದಿದ್ರು. ಮಾಮಾರು ಅದನ್ನು ಸ್ವಚ್ಛ ಮಾಡ್ತಾ ಇದ್ದಾರೆ ಸಾಯಂಕಾಲ ಟೈಮಿಗೆ. ಅಂದ್ರೆ ನನ್ನ ಮನೆ ಕಡೆ ಎಲ್ಲ ಹೋಗಿರ್ತಾರೆ ಅವರು ಡ್ಯೂಟಿಯಿಂದ ಬಂದಾದ ನಂತರ, ಇವರೇ ಮೇನ್ ಇಂತೆಲ್ಲ ಕೆಲಸ ಮಾಡಿಸ್ತಿರ್ತಾರಲ್ಲೇ. ಅಲ್ಲಿದೆಲ್ಲ ಮುಗಿಸ್ಕೊಂಡು ಬಂದು ಫ್ರೆಶಪ್ ಆಗಿ ಚಹಾ ಕುಡಿದು ನೀವು ಒಂದು ಸ್ವಲ್ಪ ನೀಟಾಗಿ ಸ್ವಚ್ಛ ಮಾಡಿ ಹಾಕಿದ್ರೆ ಆರ್ಕೊಳ್ತಾವು ಅಂಥೇಳಿ ಅದನ್ನು ಕೂಡ ಮಾಡ್ತಾಯಿದ್ದಾರೆ ನೋಡಿರಿ. ಮತ್ತು ಸಾಕಷ್ಟು ಒಂದು 2-3 ಕಮೆಂಟ್ ಕೂಡ ಬಂದಿತ್ತು ಮಾಮಾರ ಬಗ್ಗೆ. ಖುಷಿ ಆಯಿತು. ನಾನು ಕಾಡಿಸ್ಕೊತಾನೆ ನಮ್ಮ ಮಾಮಾರ್ಗಿನೂ ಅಂದೆ, ನೋಡಪ್ಪ ನಿನಗೂ ಹೊಗಳಿದಾರೆ ನೋಡು ಅಂಥೇಳಿ. ಅಂದರೆ ಮೆಚ್ಚುಗೆ ವ್ಯಕ್ತಪಡಿಸಿರಿ. ಹೌದು, ನಿಜವಾಗ್ಲೂ ಎಲ್ಲನೂ ಮಾಡ್ತಾರೆ, ಇಲ್ಲಂತಲ್ಲ. ಅದನ್ನ ಯಾಕೆ ಮಾಡಲಿ ಇದನ್ನ ಯಾಕೆ ಮಾಡಲಿ ಅಂತ ಅನ್ನಂಗಿಲ್ಲ, ಎಲ್ಲನೂ ಮಾಡ್ತಾರೆ. ನಾವು ಕೂಡ ಇನ್ನೂ ಹೆಚ್ಚು ಅವ್ರಿಗೆ ಹೇಳ್ತೀವಿ ಅಂತ ಹೇಳ್ಬೋದು. ಕೆಲವೊಂದು ಕೆಲಸಗಳನ್ನ ಒಲ್ಲೆ ಅನ್ನಂಗಿಲ್ಲ, ಎಲ್ಲನೂ ಮಾಡ್ತಾರೆ. ಅವ್ರ ಮನೆ ಕಡೆ ಆಗಿರ್ಬೋದು, ಈಗ ನೋಡ್ತಾ ಇರ್ಬೋದು ನನ್ನ ಮನೆ ಕಡೆ ಆಗಿರ್ಬೋದು, ಹಾಗೆ ಇಲ್ಲಿನೂ ಮನೆಗೆ ತಂಗಿಗೆಲ್ಲನೂ ಸಪೋರ್ಟ್ ಮಾಡ್ತಾರೆ. ಅಂದಾಗ ಮಾತ್ರ ಮತ್ತು ಆಕಿನೂ ವರ್ಕಿಗೆ ಹೋಗೋಕೆ ಸಾಧ್ಯ. ಮಾಡಂಗಿಲ್ಲ ಅಂದ್ರೆ ವರ್ಕಿಗೆ ಹೋಗಕ್ಕೆ ಅಸಾಧ್ಯ ಆಕೈತಿ. ಮಕ್ಕಳಿರೋ ಮನೆಯೊಳಗೆ ಇಬ್ಬರು ಗಂಡ ಹೆಂಡತಿ ಮಾಡ್ದಾಗನ ಎಲ್ಲ ಸರಿದೂಗ್ತೈತೆ ಅಂತ ಹೇಳ್ಬೋದು. ಆದ್ರೆ ಮಾಮಾರು ಮಾತ್ರ ಅವ್ರ ಮನೆದಷ್ಟೇ ಅಲ್ಲ, ನಮಗೂ ಸಾಕಷ್ಟು ಹೆಲ್ಪ್ ಮಾಡ್ತಾರೆ ನೋಡಿರಿ. ನೀವು ಹೇಳಿದ್ದು ನಿಜಾನ. Thank you so much.
ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ ನೋಡ್ರಿ? ನಾನಂತೂ ಆರಾಮಾಗಿದ್ದೇನೆ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತಾ ಇದ್ದೀನಿ. ಮೊದಲಿಗೆ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತೊಂದು ಸಾರಿ ಶುಭೋದಯ. Welcome back to the channel. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಸೋಮವಾರ, ನಿನ್ನೆ ದಿವಸ ಭೋಗಿ ಹಬ್ಬ ಇತ್ತು. ಸೊ ನಮ್ಮ ಮನೆಯಲ್ಲಿ ಭೋಗಿ ಹಬ್ಬ ಅಂತ ಏನು ಮಾಡೋಂಗಿಲ್ಲ, ಎಲ್ಲನೂ ಇವತ್ತು ಹಬ್ಬ ಅಂತ ಅಂದ್ಕೊಳ್ಬೋದು ಸಂಕ್ರಾಂತಿದು. ಸೊ ಹೀಗಾಗಿ ಈಗ ಬೆಳಗ್ಗೆನ ಹಬ್ಬದ ದಿವಸ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದುಬಿಟ್ಟು 7:30 ಆಯ್ತು. ಈಗ 7:30 ಆಗೈತಿ ಟೈಮ್. ಇನ್ನೂ ಎಲ್ಲರೂ ಮಲ್ಕೊಂಡಾರ, ಇನ್ನು ನಂತರ ಎಬ್ಬಿಸ್ಬೇಕು ಅವರಿಗೆ.
ನಾನಂತೂ ಬೇಗ ಎದ್ದೆ, ಎದ್ದು ಜಳಕಾತ, ತಲೆ ಮ್ಯಾಗ ಸ್ನಾನ ಮಾಡೇನಿ. ಇವತ್ತು ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊಂಡೇನಿ.
ನಾನು ಇನ್ನು ಅಡುಗೆ ಸ್ಟಾರ್ಟ್ ಮಾಡ್ಕೋತೀನಿ. ಇವತ್ತೆಲ್ಲ ವಿಶೇಷವಾದ ಅಡುಗೆ ಇರ್ತೈತಿ ಸಂಕ್ರಾಂತಿ ಹಬ್ಬದ. ನೋಡೋಣ, ಎಲ್ಲರೂ ಹೊರಗಡೆ ಹೋಗೋದಾದ್ರೆ ಹೋಗೋಣ ಅಂತ ಅನುಕೂಲ ಆದ್ರೆ, ಇಲ್ಲಾಂದರೆ ಎಲ್ಲರೂ ಸೇರಿ ಮನೆಯೊಳಗನ ವಿಶೇಷವಾದ ಅಡುಗೆ ಮಾಡಿಕೊಂಡು ಊಟ ಮಾಡೋದು ಅಂತ ಹೇಳಿ. ನೀವಂತೂ ಕೊನೆವರೆಗೂ ಇರ್ರಿ. ಆಮೇಲೆ ನೀವು ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ರಿ ನನ್ನ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ರಿ. ಸರಿ ಸ್ನೇಹಿತರೆ, ಬರ್ರಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಮತ್ತೊಂದು ಸಾರಿ ಎಲ್ಲ ನನ್ನ ಸ್ನೇಹಿತರಿಗೆ ಹ್ಯಾಪಿ ಸಂಕ್ರಾಂತಿ.
ಸ್ನೇಹಿತರೆ ನೋಡ್ರಿ, ಅಡುಗೆ ಮನೆಗೆ ಬಂದೆ ನಾನೀಗ. ಸ್ವಲ್ಪ ಬಿಸಿಲು ಇನ್ನೂ ಅಷ್ಟೊಂದಿಲ್ಲ, ಸ್ವಲ್ಪ ಈಗ ಇನ್ನೂ ಬಿಸಿಲು ಬಿಸಿಲು ಬರತೈತಿ. ಬರ್ರಿ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ. ಏನಿರ್ತೈತಪ್ಪ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಬರ್ರಿ. ಫಸ್ಟ್ ಅಂತೂ ಚಹಾ ಬೇಕು ನಮ್ಗೆ. ಸೊ ಹೀಗಾಗಿ ಈ ಕಡೆ ಹಾಲು ಕಾಸ್ಕೊಂಡೆ, ಹಾಲು ಖಾಲಿಯಾಗಿತ್ತು. ಇಲ್ಲೇ ಚಹಾ ಇಟ್ಟಿದ್ದೀನಿ ನೋಡಿರಿ, ಚಹಾ ಮಾಡ್ತಾಯಿದ್ದೀನಿ. ಮತ್ತು ಇದು ನೋಡಿರಿ ಅವರೇಕಾಳು, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೇನಿಲ್ಲ ಗೊತ್ತಿಲ್ಲ. ಇವನ್ನ ನಾನು ಬೆಂಗಳೂರಿಂದ ಬರ್ತಾ ತೊಗೊಂಡು ಬಂದಿದ್ದೆ. 1 kg ಅವರೇಕಾಯಿನ ತೊಗೊಂಡು ಬಂದು ಇಲ್ಲೇ ಬಂದು ಸುಲಿದಿದ್ದೆ ಇವನ್ನ. ಎಷ್ಟೊಂದು ಕಾಳು ಬಂದಾವಂದ್ರೆ ನಮ್ಮ ಕಡೆ ಹಿಂಗೆ ಬರಂಗೇನ ಇಲ್ಲ, ಅಂದ್ರೆ ಕಾಳ ಇರಂಗಿಲ್ಲ ಅಂತ ಹೇಳ್ಬೇಕು, ಜಾಸ್ತಿ ಆ ಥರ ಇರ್ತಾವೆ, ಚೆನ್ನಾಗಿರ್ತಾವೆ ಅಂಥೇಳಿ ತೊಗೊಂಡು ಬಂದಿದ್ದೆ. ತೊಗೊಂಡು ಬಂದಿದ್ದು ಚಲೋ ಆಯ್ತು ನೋಡಿರಿ. ಎಲ್ಲ ಸುಲಿದು ಫ್ರಿಜ್ನಾಗ ಇಟ್ಟಿದ್ದೆ, ಚೆನ್ನಾಗದಾವೆ, ಏನಾಗಿಲ್ಲ. ಈಗ ಸಂಕ್ರಾಂತಿ ಹಬ್ಬಕ್ಕೆ ಅವರೆಕಾಳು ಪಲ್ಯ ಮಾಡ್ತೀವಿ ನಾವು ಕಂಪಲ್ಸರಿ, ಅದಕ್ಕೋಸ್ಕರ. ಇದ್ರ ಜೊತೆಗೆ ಈ ಸೀಸನ್ನಾಗ ಮತ್ತೆ ಬಂದಂಥ ನೋಡಿರಿ ಬಟಾಣಿ ಕಾಳಾಗಿರ್ಬೋದು, ಹಾಗೇನೆ ಕಡಲೆಕಾಳಾಗಿರ್ಬೋದು. ನೋಡ್ತಾ ಇದ್ದಾರಲ್ಲ, ಕಡಲೆಕಾಳು ಈ ಸೀಸನಿಗೆ ಬರ್ತಾವಲ್ಲ, ಇದ್ರ ಜೊತೆಗೆ ಗಜ್ರಿ, ಈ ನಾಲ್ಕು ಸೇರಿ ನಾನು ಪಲ್ಯನ ಮಾಡ್ತೀನಿ. ನಾವು ಯಾವಾಗಲೂ ಹೀಗೇನ ಸಂಕ್ರಾಂತಿ ದಿನ ಇದು ಮಿಕ್ಸ್ ಬಾಜಿ ಅಂತನ ಮಾಡ್ತೀವಿ. ಇದೊಂದು ಪಲ್ಯ ಕಂಪಲ್ಸರಿಯಾಗಿ ಸಂಕ್ರಾಂತಿಗೆ ಇರೋದ ನೋಡ್ರಿ. ಈಗ ಇವನ್ನ ತೊಳೆದು ಬೇಯಿಸ್ಕೊಳ್ಬೇಕು. ಇದ್ರೊಳಗೆ ಗಜ್ರಿ ಹೆಚ್ಚು ಹಾಕ್ಕೊಂಬಿಡ್ತೀನಿ. ಒಂದು ಸಿಟಿ ತೆಗೆದ್ನಿ ಅಂದ್ರೆ ಚೆನ್ನಾಗಿ ಬೆಂದು ಬರ್ತಾವೆ, ಒಗ್ಗರಣೆ ಹಾಕ್ಬೋದು ಅಂಥೇಳಿ ಎತ್ತಿಟ್ಕೊಂಡೀನಿ. ಮತ್ತು ನಾನು ಇಷ್ಟು ನೋಡ್ರಿ, ಇಷ್ಟು ಒಂದ್ಸರಿ ಪಲಾವ್ಗೆ ಹಾಕಿದ್ದೆ ನಾನು ಕಾಳನ್ನು, ಅವರೆಕಾಳನ್ನು. ಇದಿಷ್ಟು ಎತ್ತಿಟ್ಕೊಂಡೀನಿ, ಉಪ್ಪಿಟ್ಟು ಮಾಡಬೇಕು ಒಂದ್ಸರಿ ಅಂಥೇಳಿ. ಮೊನ್ನೆ ಮೇಡಮ್ ಅವ್ರು ಮಾಡಿದ್ರು ಬೆಂಗಳೂರಿಗೆ ಹೋದಾಗ, ನಾನು ಅವರೆಕಾಳು ಹಾಕಿ ಒಂದ್ಸರಿ ಉಪ್ಪಿಟ್ಟು ಮಾಡ್ಬೇಕಂತ ಈ ಒಂದಿಷ್ಟು ಅವರೆಕಾಳನ್ನು ಎತ್ತಿಟ್ಕೊಂಡೀನಿ ನೋಡ್ರಿ. ಮತ್ತೊಂದಿಷ್ಟು ಹಸಿ ಬಟಾಣಿ ಕಾಣಿಸ್ತಾ ಇದ್ದಾವೆ ಅಂದ್ಕೊಳ್ತೀನಿ. ಪಲಾವ್ಗೆ ಅದು ಬರ್ತಾವಂತ ಒಂದು ಚೂರೇ ಚೂರೇ ಎತ್ತಿಟ್ಕೊಂಡೀನಿ. ಫ್ರಿಜ್ಜಲ್ಲಿಟ್ಟರೆ ಯಾವಾಗ ಬೇಕು ಅವಾಗ ಯೂಸ್ ಮಾಡ್ಕೊಳ್ಬೋದು ಅಂಥೇಳಿ. ಇದಿಷ್ಟು. ಮತ್ತು ಇಲ್ಲಿ ಟೊಮೆಟೊನೂ ಎತ್ತಿಟ್ಕೊಂಡಿದ್ದೀನಿ. ಈಗೆಲ್ಲ ಮಾಡಬೇಕಲ್ಲ, ಒಂದು ಸರಿ ಚಾಪಿಂಗ್ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ. ಮತ್ತೊಂದಿಷ್ಟು ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸು ಎದಕ್ಕಪ್ಪ ಅಂದ್ರೆ ಟಿಫನಿಗೆ ಏನಾದರೂ ಟಿಫನ್ ಮಾಡಿದ್ರೆ ಬೇಕಲ್ಲ, ಅದ್ರ ಸಲುವಾಗಿ ಹೆಚ್ಚಿಟ್ಕೊಂಡೀನಿ, ಎತ್ತಿಟ್ಕೊಂಡೀನಿ, ಇನ್ನೂ ಹೆಚ್ಕೋಬೇಕು. ಮತ್ತು ಗಜ್ರಿ, ಇದರಲ್ಲಿ ಒಂದು ಅಥವಾ ಎರಡು ಗಜ್ರಿ ತೊಗೊಂಡು ಸಣ್ಣಗೆ ಹೆಚ್ಚಿಬಿಟ್ಟು ಇದ್ರೊಳಗೆ ಸೇರಿಸ್ತೀನಿ ನಾನು. ಸೇರಿಸಿ ಇದನ್ನು ಕುದಿಲಿಕ್ಕೆ ಇಡ್ತೀನಿ. ಮತ್ತು ಇವತ್ತಿನ ಸ್ಪೆಷಲ್ ಪಲ್ಯ ಏನಪ್ಪ ಅಂತಂದ್ರೆ ಎಣ್ಗಾಯಿ ಬದ್ನಿಕಾಯಿ ನೋಡಿರಿ. ಬದ್ನಿಕಾಯಿ ಸ್ಮಾಲ್ ಸ್ಮಾಲ್ ಬದ್ನಿಕಾಯಿ ಇವು. ಇದು ಎಣ್ಗಾಯಿ ಬದ್ನಿಕಾಯಿನ ಮಾಡ್ತೀವಿ ಇವತ್ತು. ಆನಂತರ ಮಡಿಕೆ ಕಾಳು ಪಲ್ಯ. ಇಲ್ಲಿ ನಾನು ಒಂದಿಷ್ಟು ಮಡಿಕೆ ಕಾಳು, ಒಂದಿಷ್ಟು ಹೆಸರು ಕಾಳು ಇದ್ದವು, ಸ್ವಲ್ಪ ಸ್ವಲ್ಪ ಇದ್ದವು.
ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಾವ ಅಂಥೇಳಿ. ಒಂದಿಷ್ಟು ಹೆಸರು ಕಾಳು ಅದಾವ ಇದ್ರಾಗ, ಒಂದಿಷ್ಟು ಮಡಿಕೆ ಕಾಳು ಅದಾವ. ಸೊ ಎರಡೂ ಸಪ್ರೇಟಾಗಿ ಕಟ್ಟಿಟ್ಟೀನಿ. ಮಿಕ್ಸ್ ಮಾಡಿದ್ರೆ ಮಕ್ಕಳು ಸೇರಂಗಿಲ್ಲ, ಅದಕ್ಕಾಗಿ ಸಪ್ರೇಟಾಗಿ ಕಟ್ಟಿಟ್ಟಿದ್ದೆ. ಈಗ ನೋಡೋಣ ಯಾವ್ದು ಮಾಡೋದಾಗ್ತೈತೆ ಅಂಥೇಳಿ, ಎಷ್ಟು ಮಾಡೋದಾಗ್ತೈತಿ, ಯಾವ್ದು ಮಾಡೋದಾಗ್ತೈತಿ ನೋಡ್ತೀನಿ. ನೋಡ್ತಾ ಇದ್ದಲ್ಲ ಮೊಳಕೆ ಹೆಂಗೆ ಬಂದೈತೆ ಅಂಥೇಳಿ. ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಬಿಚ್ಚೋಣ ಅಂತ ಸ್ನೇಹಿತರೆ, ತೋರಿಸ್ತೀನಿ ನಂತರ. ಈಗ ಮೊದಲಿಗೆ ಸ್ವಲ್ಪ ಚಹಾ ಕುಡಿಯೋಣಂತ. ಚಹಾ ಕುಡಿಲಾರ್ದ ಕೆಲಸ ಆಗಲ್ಲ, ಸ್ವಲ್ಪ ಚಹಾ ಕುಡಿಯೋಣ. ಸ್ನೇಹಿತರೆ ನೋಡಿರಿ, ಮಡಿಕೆ ಕಾಳು ಎಷ್ಟು ಚಂದ ಮೊಳಕೆ ಬಂದಾವ ನೋಡ್ರಿ. ಈಗ ಮಸ್ತ್ ಅಂದ್ರೆ ಮಸ್ತ್ ಬಂದಾವ. ಇನ್ನೂ ಹೆಸರು ಕಾಳು ಬಿಚ್ಚಿಲ್ಲ ನಾನು. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಾವ. ಈ ಥರ ಬರ್ಬೇಕು ಮೊಳಕೆ ಅಂದ್ರೆ ಪಲ್ಯ ಮಸ್ತ್ ಆಗ್ತೈತಿ ಮತ್ತು ಆರೋಗ್ಯಕ್ಕೂ ಚಲೋ. ಮೊಳಕೆ ಎಷ್ಟು ಚೆನ್ನಾಗಿ ಬರ್ತಾವೆ ಅಷ್ಟು ಚಲೋ ನೋಡ್ರಿ. ಇವು ನೋಡ್ರಿ ಸ್ನೇಹಿತರೆ ಹೆಸರು ಕಾಳು, ಇವು ಕೂಡ ಮಸ್ತ್ ಬಂದಾವ. ಆದ್ರೆ ಮಡಿಕೆ ಕಾಳು ಅಷ್ಟೇ ಮಾಡ್ತೀನಿ, ಅವನ್ನ ಎತ್ತಿಡ್ತೀನಿ ಫ್ರಿಜ್ ಒಳಗೆ. ನಾಳೆ ನಾಡ್ದು ಮಾಡಿದ್ರೆ ಆಯ್ತು. ಪಲ್ಯ ಭಾಳ ಆಗ್ತೈತಿ, ಅದಕ್ಕೆ ಹೆಸರು ಕಾಳನ್ನ ಮಾಡಂಗಿಲ್ಲ. ಈಗ ಈ ಬಾಕ್ಸ್ನಾಗ ಹಾಕಿ, ಇದು ಏರ್ಟೈಟ್ ಐತಿ, ಈ ಬಾಕ್ಸ್ನಾಗ ಹಾಕಿ ಫ್ರಿಜ್ ಒಳಗೆ ಇಟ್ಬಿಡ್ತೀನಿ. ನೋಡಿರಿ ಸ್ನೇಹಿತರೆ, ಇದು ಇಷ್ಟೊಂದು ಬಾಕ್ಸ್ ಆಯ್ತು. ಇದನ್ನು ಏನು ಮಾಡಂಗಿಲ್ಲ, ಈಗ ಎತ್ತಿಡ್ತೀನಿ. ಇವು ಏನೈತಿ ಮಾಡೋಣಂತ ಮಡ್ಕೆ ಕಾಳು. ಫುಲ್ ಪ್ಯಾಕ್ ಆಗ್ತೈತಿ. ಈ ಕಡೆ ಕಡಲೆಕಾಳು, ಬಟಾಣಿ, ಹಸಿ ಬಟಾಣಿ, ಹಸಿ ಕಡಲೆಕಾಳು, ಆಮ್ಯಾಗ ಅವರೆಕಾಳು, ಗಜ್ಜರಿ ಒಂದು ಸೀಟಿ ತೆಗ್ಸೀನಿ. ಸೊ ಸೀಟಿ ಆಗೈತಿ ಆರ್ಲಿದ. ಈಗೇನೈತಿ ಮೊದಲಿಗೆ ಚಹಾ ಕುಡಿಯೋಣ ಬರ್ರಿ. ಚಹಾ ಕುಡ್ದು ಎಲ್ಲ ಚಾಪಿಂಗ್ ಮಾಡ್ಕೋತೀನಿ. ಇದಕ್ಕೆ ಏನೇನು ಬೇಕು ಎಲ್ಲನೂ, ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಏನೇನೆಲ್ಲ ಬೇಕೆಲ್ಲ ಹೆಚ್ಕೊಂಡು ಬಂದು ಪಟ ಪಟ ಒಂದೇ ಸರಿ ಪಲ್ಯ ಮಾಡೋಣಂತ. ಮೂರು ಪಲ್ಯ, ಮಡ್ಕೆ ಕಾಳು ಪಲ್ಯ, ಎಣ್ಗಾಯಿ ಬದ್ನಿಕಾಯಿ ಪಲ್ಯ, ಹಾಗೆ ಮಿಕ್ಸ್ ತಾಜಾ ಈ ಸೀಸನ್ನಿನ ತರಕಾರಿ ಪಲ್ಯ. ಇಲ್ಲಿ ನೋಡಿರಿ ಸ್ನೇಹಿತರೆ, ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲೇ ಬದ್ನೆಕಾಯಿನೂ ಇಟ್ಕೊಂಡಿನಿ, ಹಾಗೆ ಬದ್ನೆಕಾಯಿ ಹೆಚ್ಚಿ ಹಾಕ್ಲಿಕ್ಕೆ ನೀರು ಇಟ್ಕೊಂಡಿನಿ. ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕೀನಿ, ಇಲ್ಲಾಂದ್ರೆ ಕರಗಾಗ್ಬಿಡ್ತಾವೆ ಬದ್ನೆಕಾಯಿ. ಮತ್ತು ಉಳ್ಳಾಗಡ್ಡಿ ನೋಡಿರಿ, ಎಲ್ಲದಕ್ಕೂ ಮೂರು ಪಲ್ಯಕ್ಕೂ ಮತ್ತು ನಾಷ್ಟ ಮಾಡೋಕೆ ಮತ್ತೊಂದಿಷ್ಟು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇವಿಷ್ಟು ಹೆಚ್ಕೊಳ್ತೀನಿ ಫಸ್ಟ್. ಹೆಚ್ಕೊಂಡಾದ ನಂತರ ಪಲ್ಯ ಮಾಡ್ತೀನಿ. ಸ್ನೇಹಿತರೆ, ಪೂಜೆ ಆಯ್ತು ನೋಡ್ರಿ. ಸಂಕ್ರಾಂತಿ ಎಲ್ಲ ಇವತ್ತು. ಸೊ ಹೀಗಾಗಿ ಮಗಳು ಮಾಡ್ಯಾಳ ಪೂಜೆ. ಹೆಂಗೆ ಕಾಣತೈತೆ ಹೇಳ್ರಿ.
ಸ್ನೇಹಿತರೆ ನೋಡ್ರಿ, ಪಲ್ಯ ರೆಡಿ ಆದವು. ಬಟ್ ಯಾವುದೇ ರೆಸಿಪಿನ ತೊಗೊಂಡಿಲ್ಲ ನಾನು, ಆಲ್ರೆಡಿ ಶೇರ್ ಮಾಡಿದ್ವು ಅದಾವ ರೆಸಿಪಿ ಅಂಥೇಳಿ. ಇದು ನೋಡ್ರಿ ಮಿಕ್ಸ್, ಅವರೆಕಾಳು, ಹಸಿ ಬಟಾಣಿ, ಹಸಿ ಕಡಲೆಕಾಳು ಹಾಗೆ ಗಜ್ರಿ ಎಲ್ಲ ಮಿಕ್ಸ್ ಮಾಡಿ ನಾನು ಈ ಒಂದು ಪಲ್ಯನ ಮಾಡೇನಿ ನೋಡ್ರಿ. ಈ ಥರ ಆಗೈತಿ. ಸೊ ಈ ಪಲ್ಯ ಹಾಗೇನ ಮಡಿಕೆ ಕಾಳು ನೋಡ್ರಿ, ಮಡಿಕೆ ಕಾಳು ಪಲ್ಯನ ಮಾಡೀನಿ. ಆಲ್ಮೋಸ್ಟ್ ಹಸಿ ಖಾರನ ಹಾಕಿರ್ತೀವಿ, ಗೊತ್ತೈತೆ ನಿಮ್ಗೆ. ಇವೆಲ್ಲ ಕಾಳು ಪಲ್ಯಕ್ಕೆಲ್ಲ ಹಸಿ ಖಾರ ಹಾಕಿದ್ರನ ಟೇಸ್ಟ್ ಆಗ್ತಾವೆ, ಹಿಂಗಾಗಿ. ಆಮೇಲೆ ಎಣ್ಗಾಯಿ ಬದ್ನೆಕಾಯಿ, ಬದ್ನೆಕಾಯಿಗೆ ಮಾತ್ರ ಒಣ ಖಾರನ ಹಾಕಿರ್ತೀವಿ. ಹಸಿ ಖಾರನೂ ಹಾಕಿ ಮಾಡ್ಬೋದು, ಬಟ್ ನಮ್ಮ ಮನೆಯೊಳಗೆ ಮಕ್ಕಳೆಲ್ಲ ಒಣ ಖಾರ ಹಾಕಿದ್ರನ ಇಷ್ಟಪಡ್ತಾರೆ. ಹೀಗಾಗಿ ಸೊ ಎಣ್ಗಾಯಿ ಬದ್ನೆಕಾಯಿ ನೋಡ್ರಿ ಸೂಪರಾಗಿ ಬಂದೈತಿ ನೋಡ್ರಿ. ಇನ್ನು ರೈಸ್ ಒಂದು ಮಾಡಿಬಿಟ್ರೆ ನೈವೇದ್ಯ ಮಾಡಬೇಕು. ಮತ್ತೇನೆಲ್ಲ ಮಾಡೇವಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಈಗ ಕುಕ್ಕರ್ ಇಟ್ವಿ ಅನ್ನಕ್ಕೆ. ಸೊ ಅನ್ನ ಒಂದಾದ್ರೆ ಅಡುಗೆ ಎಲ್ಲ ಸಂಪೂರ್ಣ ಆದಂಗೆ, ನೈವೇದ್ಯ ಮಾಡೋದಷ್ಟೇ. ಆಲ್ಮೋಸ್ಟ್ ಎಲ್ಲ ಕೆಲಸ ಆತ. ಯಾಕಂದ್ರೆ ಮಕ್ಕಳೆಲ್ಲ ಮ್ಯಾಗಿನ ಕೆಲಸ ಮಾಡ್ಕೊಂಡ್ಬಿಡ್ತಾರೆ. ಅಂಗಳ ಕಸ ಆಗಿರ್ಬೋದು, ಒಳಗಡೆದ ಕಸ, ಮತ್ತು ಕಲ್ಲು ಒರೆಸೋದು, ಅಂದರೆ ನೆಲ ಒರೆಸೋದು, ಜಳಕ, ಪೂಜೆ ಎಲ್ಲನೂ ಮಾಡಿದ್ರಿ. ಈಗ ನಾನು ಅಡುಗೆದ ನೋಡಿಕೊಂಡೆ. ತಂಗಿದ ನಿನ್ನೆಯಿಂದ ನೈಟ್ ಶಿಫ್ಟ್, ನಿನ್ನೆ ಸಂಡೇ ಅಲ್ಲ. ಸೊ ಈ ವೀಕ್ ಆಕಿದ ನೈಟ್ ನಡ್ದೈತಿ. ಇನ್ನು ನಂತರ ಬರ್ತಾಳೆ ಆಕಿನೂ. ಮಾಮಾರು ಬೆಳಗ್ಗೆನೇ ಡ್ಯೂಟಿಗೆ ಹೋಗ್ಯಾರು. ಈಗೆಲ್ಲರೂ ಕೂಡ ಟಿಫನ್ ಮಾಡಾಕತ್ತೀವಿ ನೋಡ್ರಿ. ಟಿಫನಿಗೆ ಇವತ್ತು ಸಿಂಪಲ್ಲಾಗಿ ಅವಲಕ್ಕಿ ಮಾಡೀನಿ. ಯಾಕಂದ್ರೆ ಮತ್ತೆ ಉಪ್ಪಿಟ್ಟು ಗಿಪ್ಪಿಟ್ಟು ತಿಂದ್ವಿ ಅಂದ್ರೆ ಹೆವಿ ಆತಂದ್ರೆ ಮಧ್ಯಾಹ್ನ ಊಟ ಆಗಂಗಿಲ್ಲ. ಇವತ್ತು ಮಧ್ಯಾಹ್ನ ಊಟ ಸ್ಪೆಷಲ್ ಇರ್ತೈತಿ. ಸೊ ಲೈಟಾಗಿ ಅವಲಕ್ಕಿ ತಿಂದ್ವಿ ಅಂದ್ರೆ ಆರಾಮಾಗಿ ಎಲ್ಲರೂ ಸೇರಿ ಮಧ್ಯಾಹ್ನ ಊಟ ಮಾಡ್ಬೋದು ಅಂತ ಹೇಳಿ ಅದಕ್ಕೆ ಒಂಚೂರು ಅವಲಕ್ಕಿ ಅಷ್ಟೇ ಮಾಡಿಬಿಟ್ಟೀನಿ. ಈಗ ಇಬ್ಬರು ಮಕ್ಕಳದು ಜಳಕ ಆತ, ನಂದಾತ. ಈಗ ಇವ್ ಹೋಗ್ಬೇಕು ನೋಡ್ರಿ. ಈಗ ಬಂದ ನೋಡು, ಬೆಳಗ್ಗೆ ಎದ್ದು ಆಡಕ್ಕೆ ಹೋಗ್ಯಾನ ಕ್ರಿಕೆಟ್. ಈಗ ಕರ್ದಾಗ ಬಂದಾನ, ಒದರಿ ಒದರಿ ಇಟ್ಟಾಗ ಈಗ ಬಂದಾನು.
ನಾಷ್ಟ ಕೊಡ
ಇನ್ನು ಜಳಕ ಮಾಡ್ತಾನೆ ಈಗ.
ಅಕ್ಕ, ನಾಷ್ಟ. Hi friends, happy Sankranti.
ಇವತ್ತೆಲ್ಲೆಲ್ಲೋ ಹೋಗ್ಬೇಕು ಅನ್ಕೊಂಡ್ವಿ, ಏನೇನೋ ಅನ್ಕೊಂಡ್ವಿ, ಎಲ್ಲ ಬೋಗಸ್ ಆಗಿ ಹೋತು. ಎಲ್ಲರೂ ಕರ್ಕೊಂಡು ಹೋಗ್ರಿ ಕರ್ಕೊಂಡು ಹೋಗ್ರಿ, ಊಟ ಕಟ್ಕೊಂಡು ಹೋಗೋನು ಅಂತಂದರು. ಸೊ ಅದು ಕೆಲವೊಂದು ಇಬ್ಬರಿಗೆ ಲೇಡೀಸ್ ಪ್ರಾಬ್ಲಮ್ ಗೊತ್ತಲ್ಲ, ಸೊ ಸೈಕಲ್ಸ್ ಬಂದ್ಬಿಡ್ತು, ಹಿಂಗಾಗಿ ಬೇಡ ಅಂತಂದು ಹೋಗಲಿಲ್ಲ ಸ್ನೇಹಿತರೆ.
ನಂಗೂ ಹಾಕೊಡಕ್ಕ.
ಈಗ ನಾಷ್ಟ ಮಾಡೋಣ. ಅವಲಕ್ಕಿ ನೋಡ್ರಿ, ಅವಲಕ್ಕಿ
ಸರಿ ಸ್ನೇಹಿತರೆ, ಮತ್ತೆ ಸಿಗೋಣಂತ. ಹೌದಲ್ಲ ಚಿಂಟು?
ನೋಡ್ರಿ ಫ್ರೆಂಡ್ಸ್, ನಮ್ಗೆ ಅಲ್ಲಿ ಕರ್ಕೊಂಡು ಹೋಗ್ಲಿಲ್ಲ ಇವರು.
ಹ್ಞೂ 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 ನಂದೇನಿಲ್ಲಪ್ಪ. ಸ್ನೇಹಿತರೆ, ಎಲ್ಲ ನೋಡ್ರಿ ಅಡುಗೆ ಆಯಿತು. ಅಡುಗೆ ಆದ ನಂತರ ಎದುರಿಗಿನ ಒಂದು ಕರೆಮ್ಮ ದೇವಸ್ಥಾನ ಐತಿ, ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನ ಐತಿ, ಗೊತ್ತೈತಿ ನಿಮ್ಗೆ. ಮನೆ ಒಳಗೂ ಎಲ್ಲ ನೈವೇದ್ಯ ಮಾಡಿ ಆದ ನಂತರ ಇಬ್ಬರು ಮಕ್ಕಳು ಅಲ್ಲಿನ ಹೋಗಿ ನೈವೇದ್ಯ ಮಾಡಿಕೊಂಡು ದೀಪ ಹಚ್ಚಿ ಬಂದರು ದೇವರಿಗೆ. ಹೊರಗಡೆ ಎಲ್ಲೂ ಹೋಗೋಕ್ಕಾಗಲಿಲ್ಲ, ಸೊ ಇಲ್ಲೇ ದೇವಸ್ಥಾನಕ್ಕಷ್ಟೇ ಹೋಗಿ ಬಂದ್ವಿ. ಮತ್ತು ಇದು ಇಲ್ಲೇನು ನಮ್ಮ ನೇಬರ್ಸ್ ಎಲ್ಲ ನಮಗೆ ಪ್ಲೇಟ್ಸ್ ಎಲ್ಲ ಕೊಟ್ಟಿದ್ರಲ್ಲ, ಸೊ ಅವರಿಗೆ ಕೊಡ್ತಾಯಿದ್ವಿ ನೋಡ್ರಿ ನಾವು ಕೂಡ. ಅದೇ ಹೇಳಿದೆ, ನಾ ಭೋಗಿ ಅಂತ ಏನು ಮಾಡೋಂಗಿಲ್ಲ, ಬಟ್ ಹಬ್ಬಕ್ಕೋಸ್ಕರ ಏನು ಮಾಡಿರ್ತೀವಿ ಅದನ್ನು ನಾವು ಕೂಡ ಹಂಚ್ತೀವಿ ಅಂತ ಹೇಳ್ಬೋದು. ಕೊಟ್ಟವ್ರಿಗಷ್ಟ ಅಂತಲ್ಲ, ನಮ್ಮ ನೇಬರ್ಸ್ ಯಾರ್ಯಾರು ಇದಾರೆ ನಾವೆಲ್ಲರಿಗೂ ಇವತ್ತು ಈ ಥರ ಒಂದು ಏನೇನು ಮಾಡಿದ್ವಿ ಎಲ್ಲನೂ ಕೂಡ ಹಂಚಿದ್ವಿ ನೋಡ್ರಿ. ಅದೆಲ್ಲ ಆದಮೇಲೆ ನಾವು ಅವ್ರಿಗೆಲ್ಲರಿಗೂ ಊಟಕ್ಕೆ ಇಲ್ಲೇನ ಕರೆದಿದ್ವಿ. ಆ್ಯಕ್ಚುಲಿ ಅವ್ವ ಬೆಳಗ್ಗೆನ ಕೇಳಿದ್ಲು, ಏನು ಹೋಗೋದಾತನವ ಏನು ಅಂತ. ಇಲ್ಲಿ ಬಿಡುವ, ಹಿಂಗೆ ಕ್ಯಾನ್ಸಲ್ ಆಗೈತಿ ಅಂತಂದೆ. ಅಂದಮೇಲೆ ಹಂಗಾರೆ ಊಟಕ್ಕೆಲ್ಲರೂ ಇಲ್ಲೇ ಬಂದುಬಿಡ್ರಿ ಅಂತಂದ್ಲು. ಬಟ್ ಅವ್ರು ಇನ್ನೂ ಅವಾಗ ಇನ್ನೂ ಅಡುಗೆ ಮಾಡಿರಲಿಲ್ಲ, ನಾ ಜಸ್ಟ್ ಟಿಫನ್ ಮಾಡ್ಕೊಂಡಿದ್ರು ಅಷ್ಟೇ. ನಮ್ಮದೆಲ್ಲ ಆಗಿತ್ತು, ನಾನು ಬೇಗನೆ ಮಾಡಿದ್ನೆಲ್ಲ. ಹಾಗಿದ್ರೆ ಬ್ಯಾಡ ಬಿಡುವ, ನಾನು ಎಲ್ಲ ಮಾಡೀನಿ, ನೀವು ಇಲ್ಲೇ ಬಂದುಬಿಡ್ರಿ ಊಟಕ್ಕೆ ಅಂತಂದೆ. ಹೀಗಾಗಿ ಎಲ್ಲರೂ ಕೂಡ ಇಲ್ಲೇ ಬಂದಾರ ನೋಡ್ರಿ. ಹೇಳಿದೆ ನಿಮ್ಗೆ ಮಾದ್ಲಿ ಮಾಡ್ಯಾರವ್ರು ಅಂಥೇಳಿ. ಸೊ ಮಾದ್ಲಿ ಒಂದಿಷ್ಟು ಬಿಸಿ ಚಪಾತಿನ ಮಾಡಿಕೊಂಡು ಬಂದ್ರು ನೋಡ್ರಿ. ನಮ್ಮ ತರುಣು ಬಂದಾನ. ಮಸ್ತಿ ಮಾಡಾಕತ್ತೀವಿ ಎಲ್ಲರೂ ಕೂಡ, ನೀವು ಕೂಡ ನಮ್ಮ ಜೊತೆ ಭಾಗಿಯಾಗ್ರಿ.
ಅಲ್ಲಿ ಹುಡ್ಕಾಡತ್ತೀನಿ, ಇವ್ರ ಮನ್ಯಾಗ ಅದಿ ನೀನು?
ಹೆಜ್ಜೆ ಹಾಕಿದೆ.
ನಮ್ಮ ಮನೆ ಹುಡ್ಕಾಡ್ತೀನಿ ನಿನ್ನ, ಇವ್ರ ಮನ್ಯಾಗ ಅದಿ ನೀನು?
ಎಷ್ಟು ಅಡ್ಡಾಡ್ತಿ?
ಇವ್ರ ಮನ್ಯಾಗ ಅದಿ ನೀನು?
ಇದನ್ನ ಹಾಕೊಂಡಿಂದ ಸುಳ್ಳು ಹೇಳಬಾರ್ದು, ತಗದು
ಬಾಯ್ ನಡಿ.
ಹುಚ್ಚದಾಳಕ್ಕೆ ಅಂತಾನ, ಹುಚ್ಚು ಹುಚ್ಚು
ಇಲ್ಲಪ್ಪ, ಅಯ್ಯಪ್ಪ ಸ್ವಾಮಿದಿದು.
ತರುಣ್.
ಹಲೋ, ನೀನು ಮಾಡಲ್ಲ. ಹಲೋ
ಹಂಗ ನೋಡ್ತಾನ ನೋಡವ್, ಕಣ್ಣು ನೋಡವ್ನು.
ಹಲೋ,
ಅಯ್ಯೋ ಅಯ್ಯೋ, ಹೊಡಿತೇನ ಅತ್ತಿಗೆ?
ಹೌದನ? ಭವಾನಿ, ಓ ರೆಸ್ಟ್ ರೆಸ್ಟ್.
ಬಿಸಿ ಬಿಸಿ ವಡೆ ಬಿದ್ದಾವಂತ.
ಹೌದನ? ವಡಿ ತಿಂದಿರಿ ನಾಷ್ಟ? ಚಿಕ್ಕಮ್ಮ, ಇವ್ರದ ನಡ್ದೈತಿಲ್ಲಿ.
ಈ ಕೈಲೇ ಮಾಡ್ಬೇಕು.
ಇಡ್ಲಿ.
ಹಂಗ
ಹಾ ಹಾ ಚಿಕ್ಕಮ್ಮ.
ಯಾರ ಅತ್ತಿ ನೋಡ, ಅತ್ತಿ ನಿಂಗ್ ಮಾತಾಡ್ಸೋಳ ಅತ್ತಿ. ಹೌದಾ? ಬಾಯ್ ಮುಚ್ಚವ ಯಾರು ಮಾತಾಡ್ಸೋಳ್ರಿ ನಿಂಗ?
ತನು ಬಾಯ್.
ಅತ್ತಿ ಮಾತಾಡ್ಸೋಳ.
ಏ ಬಿಡೆ, ಆ ಗೊಂಬೆ ಬಿಡಾಕಿದೆ.
ಅತ್ತಿ ಮಾತಾಡ್ಸೋಳ. ಇಲ್ಲಿ ಬಂದ್ ಮಾಡ್ದ ನೋಡಲ್ಲ ಅವ್ನು ಹೆಂಗ್ ನೋಡ.
ಕುಂದ್ರ ಕುಂದ್ರ ಇಲ್ಲಿ.
ಯಾರ ಎಷ್ಟ್ ನೋಡತ್ತಿ?
ಇನ್ ಎರಡು ಅದಾವ.
ಮಾತಾಡ್ಸಲ್ಲಕ್ಕಿ ನಿಂಗೆ ಮಾತಾಡ್ಸಲ್ಲ.
ಏ
ಈಗ ಮಕ್ಕೊಂಡಿದ್ದವ ಬಿತ್ರಿ ನಿದ್ದೆಗೈತಿ ಬಿಡೋದು.
ಇಲ್ಲ ಇಲ್ಲ.
ನೀನು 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 ಎದಕ್ಕೆ ಅಳೋದದ? ಹಾ, ಎಲ್ಲಿ ಬಂದೇನಂತ ಅಳಾತಿ?
ಎಲ್ಲಿ ಬಂದೆ, ಎಷ್ಟು ಮಂದಿ ಕಾಣತ್ತಾರ ಇವತ್ತು ಅನ್ನತಾನ.
ಆ, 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 ಆ. ಬಾ ಬಾ.
ಪಪ್ಪನ್ ಜೋಡಿ ಚಂದ ಆಡ್ತಾನವ.
ಬರ್ತೇನೆ ಅಂತ ಕಡ್ರೆ.
ಛೇ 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 ಛೇ, ಗೊಂಬೆ ಎದಕ್ಕೆ ಬರ್ತೈತಿ ಯವ್ವ? ಅದು ಅಮ್ಮನ ಗೊಂಬೆ ಐತಿ.
ಅವ ಅಟ್ಗಿ ಸಾಮಾನು ಯಾವಾಗ ಕೊಡುದು ನೀ ಆಕಿಗೆ?
ಇದನ್ ಅವನ್ನೆಲ್ಲ ಸೋಫಾ ದುಡಕ್ಕೆಲ್ಲ ಒಗ್ದು ಬಿಟ್ಟಿದ್ಲು ರೀ ಅವನ್.
ಆ ಸೂಟ್ಕೇಸ್ನಾಗ ಹಾಕಿಟ್ಟಿಲ್ಲ ಅವ್ರು, ಒಂದು ಕವರ್ನಾಗ ಹಾಕಿಟ್ರ.
ಸುಟ್ಕಸ್ ಐತಿಲ್ಲ, ಅದ್ರ ಸಾಮಾನು ಹಾಕುದ.
ಅದ ಐತ್ರಿ, ಎಲ್ಲ ತೆಗ್ದಿಟ್ಟೇನ ಅವನು.
ಅಬ್ಬೂಕ.
ಕೊಡುದ ಬೇಡ ಆಕಿಗೆ. ಹಂಗ ಮಾಡಾಕ್ಳ ಅಂದ್ರ ತರುಣ್ ಇಡ್ರಿ ಎಲ್ಲ.
ನೀನ್ ಹಿಂಗ ಕುಂದಿರ್ತಿದ್, ನಿನ್ನ ಆ ಮೂಲೆ ಕುಂದಿರ್ಸ್ತಿದ್ವಿ. ಬಾ ಅಡ್ಡಾಡ್ರಿ.
ಏನ್ ಹೇಳತ್ತಿಲ್ಲ.
ಹಿಂಗ ನಿಂದ್ರಿಸ್ತಿದ್ವಿ. ಆ ಉದ್ದಾಗ ತಿಂಬಿಟ್ಟು ಹಿಂಗ ನಿಂದಿರ್ತಿದ್ವಿ. ಅತ್ತಾಗಿ ತಕ್ಕ ಫೋಟೋ ಇದ್ದಲ್ಲ. ಹುಚ್ಚದಾಳ ನಮ್ಮ ಅಕ್ಕ, ಹುಚ್ಚದಾಳಕಿ, ಹುಚ್ಚದಾಳಿಲ್ಲ. ನಗತಾ ನೋಡ. ಸಾಕ್ ಬಿಡಕ್ಕ ಉಗುರ್ರ.
ಸ್ನೇಹಿತರೆ, ಮನೆಯೊಳಗೆ ಮಕ್ಕಳಿದ್ರೆ ಹೊತ್ತು ಹೋಗೋದ ಗೊತ್ತಾಗಂಗಿಲ್ಲ ಅಂತಾರಲ್ಲ, ನಿಜ ಸ್ನೇಹಿತರೆ. ನೋಡ್ರಿ, ಎಲ್ಲರೂ ಬಂದ್ರೆ ಅವು ಎರಡು ಪುಟಾಣಿ ಇದ್ರೆ ಅವ್ರ ಜೊತೆ ಆಟ ಆಡ್ತಾಯಿದ್ರೆ ಎಷ್ಟೊತ್ತಂತ ಗೊತ್ತನ ಆಗಂಗಿಲ್ಲ ಟೈಮ್ ಹೋಗಿದ್ದು. ಊಟದ ಟೈಮ್ ಆಲ್ರೆಡಿ ಆಗಿ ಹೋಗ್ಬಿಟ್ಟಿತ್ತು. ಇನ್ನೇನು ಮಾಮಾರು ಬರೋ ಟೈಮನ್ನು ಕೂಡ ಆಗಿತ್ತು. ಸರಿ ಬಿಡು, ನಾವು ಸ್ಟಾರ್ಟ್ ಮಾಡೋಣ, ಅಷ್ಟ್ರೊಳಗೆ ಬರ್ತಾರಂಥೇಳಿ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ವಿ ನೋಡ್ರಿ. ತಮ್ಮ, ಅಪ್ಪ ಮತ್ತು ಮಾಮ ಬರಬೇಕೀಗ. ಅವರು ಕೂಡ ಬರ್ತಾರೆ, ಅವರು ಕೂಡ ನಮ್ಮ ಜೊತೆ ಜಾಯಿನ್ ಆಗ್ತಾರೆ. ನೋಡ್ರಿ, ಎಲ್ಲೆಲ್ಲ ಹೋಗ್ಬೇಕು ಅಂದ್ಕೊಂಡಿದ್ವಿ ಇವತ್ತು, ಬಟ್ ಹೋಗೋಕ್ಕಾಗಲಿಲ್ಲ ಸ್ನೇಹಿತರೆ. ಎಲ್ಲ ಅಡುಗೆ ಕೂಡ ಮಾಡಿದ್ದೆ ನಾನು ಬೇಗ ಎದ್ದು, ಬಟ್ ಅನಿವಾರ್ಯ, ಏನು ಮಾಡೋಕ್ಕೆ ಬರೋಂಗಿಲ್ಲ. ಅದಕ್ಕೋಸ್ಕರ ಎಲ್ಲರೂ ಸೇರಿ ಇಲ್ಲೇ ಮನೆಯೊಳಗನ ಊಟ ಮಾಡಿದ್ವಿ ನೋಡ್ರಿ. ಮತ್ತು ಈ ಒಂದು ಬ್ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ನಮ್ದು ಸಂಕ್ರಾಂತಿ ಹಬ್ಬ ಈ ರೀತಿ ಕಳೀತು ನೋಡ್ರಿ ಸ್ನೇಹಿತರೆ. ನೀವೆಲ್ಲ ಯಾವ ರೀತಿ ಆಚರಣೆ ಮಾಡಿದ್ರಿ ಮತ್ತು ಎಲ್ಲೆಲ್ಲಿ ಹೋಗಿದ್ರಿ ಎಲ್ಲನೂ ಕೂಡ ತಿಳಿಸ್ರಿ ನನಗೂ ಕಮೆಂಟ್ ಸೆಕ್ಷನಲ್ಲೇ. ಬ್ಲಾಗ್ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ತಪ್ಪದೆ ನನಗೆ ಲೈಕ್ ಕೂಡ ಮಾಡಬೇಕಾಕೈತಿ. ನಿಮ್ಮೆಲ್ಲರ ಲೈಕಿಂದ ನನಗೆ ತುಂಬಾ ರೆಕಮೆಂಡ್ ಆಗ್ತೈತಿ ವಿಡಿಯೋ, ಅದಕ್ಕೋಸ್ಕರ. ಮತ್ತೆಲ್ಲ ನಿಮ್ಮ ಸ್ನೇಹಿತರು ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿರಿ. ಹೊಸ ಸ್ನೇಹಿತರು ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ವಿಸಿಟ್ ಮಾಡಿರಿ, ದಯವಿಟ್ಟು ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಇದೇ ಥರದಾದ ಹಲವಾರು ಇಂಟ್ರೆಸ್ಟಿಂಗ್ ಆದ ವಿಡಿಯೋಗಳು ಬರ್ತಾ ಇರ್ತಾವೆ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೊಂದು ಬ್ಲಾಗೊಂದಿಗೆ ಸಿಗೋಣಂತ. ಧನ್ಯವಾದಗಳು.